ಈ ಸಬ್ಜೆಕ್ಟ್ ನಾವು ಸಿಕ್ಕುವಾಗ ಡೈರೆಕ್ಟ್ರು is from Chennai. ಈ ಕತೆ ಹೇಳುವಾಗ ತುಂಬ ನಮಗೆ ಬೇಕೆಂತ ಒಂದು ಕತೆ. ಕೆಲವು ಇದನ್ನ ಕೇಳ್ಕೊಂಡಿದ್ದೀವಿ ಆ ಸ್ಕ್ರಿಪ್ಟನ್ನು. ಇದೇನೋ ಗೊತ್ತಿಲ್ಲ, ನನಗೆ ಮಾಡಬೇಕು ಅಂತ ಹೇಳಿ ತುಂಬ ಇಷ್ಟ ಆಯಿತು. ಆಮೇಲೆ ಕೂತ್ಕೊಂಡು ಮಾತಾಡುವಾಗ ಇದಕ್ಕೆ ಯಾರು ಹೀರೋ ಹೀರೋನಿ ಅಂತ ಬರುವಾಗ ನಮ್ಮ ಶಶಿ ಬಿಗ್ ಬಾಸ್ ಇವ್ರನ್ನ ಡಿಸೈಡ್ ಮಾಡಿ ಅವ್ರನ್ನ ಇದು ಮಾಡ್ಕೊಂಡ್ವಿ. ಆಮೇಲೆ ಮೇಡಮ್ ಇವ್ರನ್ನ ಜಯಶ್ರೀನ ಇದು ತಗೊಂಡು ಮಾಡ್ತೀವಿ. ಇವರು ನಮ್ಮ ಕೋ ಪ್ರೊಡ್ಯೂಸರು. ಇವ್ರಿಗೂ ಲಾಸ್ಟಲ್ಲಿ ಬೇಕು ಅಂತ ಹೇಳಿ ಬೇಕು ಅಂತ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇನ್ನೇನು ಎಲ್ಲರೂ ಅಂತ ಮಾಡಿದ್ದೀವಿ ಇದರಲ್ಲಿ.
ಓಕೆ, ತಾವೇನು ಬಿಸ್ನೆಸ್ ಮಾಡೋದು ಸರ್?
ನಾನು ಬಿಲ್ಡರ್ ಆಗಿದ್ದೀವಿ.
ಸಿನಿಮಾ ಮಾಡಬೇಕು ಅನ್ಸಿದ್ದು ಯಾಕೆ ತಮಗೆ?
ನನಗೆ ತುಂಬ ದಿವಸದಿಂದ ಹಂಗೆ ಇತ್ತು. ನಮ್ಮ ಬ್ರದರು ಒಬ್ರು ಕಸಿನ್ ಬ್ರದರು ಕ್ಯಾಮ್ರಾಮನ್ ಆಗಿದ್ದರು.
ಓಕೆ.
ಸೊ ಆಮೇಲೆ ನಮ್ಮ ಫ್ರೆಂಡು ಶ್ರೀಕಾಂತ್ ಅಂತ ಎಡಿಟರ್ಸು, ಈ ಥರ ಕೆಲವು ಜನ ಇದರಲ್ಲಿ ಇದ್ದಾರೆ, MTV ಕ್ಯಾಮ್ರಾಮನ್ಸು ಈ ಥರ ಎಲ್ಲ. ಸೊ ಆ ಮೂಲಕ ಬಂದಿದ್ದು ಹಾಗೆ.
ಆರ್ಟಿಸ್ಟ್ ಆಗಬೇಕು ಅಂತ ಆಸೆ ಇತ್ತು?
ಆತೆ ಹಸೆ.
Yes, sir. I'm from Tamil Nadu. Language problem.
It's okay.
Sir, can you please translate?
No, you can speak in English.
என் பேர், yeah, my name is Vincent Enbaraj from Chennai, Tamil Nadu.
English.
First of all, I thank God for giving this golden opportunity. The subject, I saw some, not somewhere, everywhere in city, I saw this kind of ladies and gents and freak out. They are going and coming around in the city. So inner we went to go see means they are living together. So we saw the living together cases, living together, like, what is it, crime cases already we saw in TV and everywhere. We just know about that. So I just thought, why we do this thing? We will take living together subject. So this is one kind of awareness and one kind of entertainment. So both side I think and write the subject.
Original concept original ಆಗಿ ಆಗಿರೋ.
Yeah, this is, yeah, somewhere I saw original subjects, sorry, incidents and all in the papers in Tamil Nadu also, all over the India, this kind of crimes and all happen. So this is the lead for me.
ಯಾವಾಗ ಇನ್ಸಿಡೆಂಟ್ ನಿಮ್ಗೆ ಗೊತ್ತಾ? ಅದು ಯಾವ ಇಯರ್ ನಡೆದಿರೋದು ಏನಾದರೂ?
Particular year the incident has happen?
Not particular year. Till now also incidents are happening, no?
ಒಂದು 5 ವರ್ಷ ಮುಂಚೆನೂ ನಡೆದಿತ್ತೆ ಇಲ್ಲಿ ಇದೇ ತರನೇ.
ಹಾಂ.
ಲಿವಿಂಗ್ ಟುಗೆದರ್ ಆಗಿದ್ದು ಅವರು ಡೆತ್ ಕೇಸ್ವರೆಗೂ ಹೋಯ್ತು.
ಓಕೆ. ಓಕೆ. ತಮಿಳ್ ಸಿನಿಮಾಲ ಮಾಡಿದ್ದೀರಾ ನೀವು?
Yeah, Tamil movie. I worked in Tamil movie, sir.
So ಇದೊಂದು ಬೇಸಿಕಲಿ ನನಗೆ ಒಂದು ಕತೆ ಹೇಳಿದಾಗ they wanted to do this in Tamil and Kannada ಅಂತ ಬಂದಿದ್ದು ಸ್ಟೋರಿ ನಂಗಿದು. ಸೊ ಅಕಾರ್ಡಿಂಗ್ ಟು my ನನಗಿರೋ ನಾಲೆಜ್ ಅಲ್ಲಿ ನಾನು ಹೇಳ್ತಾ ಇದ್ದೀನಿ. ನನ್ನ I am trying to collect what the discussion, ಏನೇನು ಡಿಸ್ಕಷನ್ ಆಯ್ತು ನಮ್ದು ಮಧ್ಯದಲ್ಲಿ ಅಂತ ಹೋದಾಗ, ಅಲ್ಲಿ ಬಿಗ್ ಬಾಸ್ ವಿನ್ನರ್ನ ಹಾಕೊಂಡು ಮಾಡಬೇಕು ಅನ್ನೋ ಬಿಟ್ಸ್ ಈ ತರ ಬರ್ತಿದ್ದಾಗ, ನನಗೆ ಅವಕಾಶ ಬಂದಾಗ, ಸೊ ನನಗೆ ಒಂದು ಅವಕಾಶ ಅಂತ ಅನ್ಕೊಂಡೆ. Because ತಮಿಳಲ್ಲಿ ಈ ಸಿನಿಮಾ ಬರುತ್ತೆ ಅಂತಂದಾಗ ಖುಷಿಯಾಗಿ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ. ಸಿನಿಮಾ ಇದಾಗಿತ್ತು. ಸೊ ಈಗ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಫಸ್ಟ್ ಆಫ್ ಆಲ್ ಇದು ನನಗೆ ಕನ್ನಡದಲ್ಲಿ ಮೂರನೇ ಸಿನಿಮಾ ಅಂತ ಅನ್ಬೋದು. ಶುಗರ್ ಫ್ಯಾಕ್ಟರಿಯಲ್ಲಿ ಒಂದು ಕೆಮಿಯೋ ರೋಲ್ ಆಗಿ ಮಾಡಿದ್ದೆ. ಮೆಹಬೂಬಾ ಅನ್ನೋ ಒಂದು ಸಿನಿಮಾ ಲಾಸ್ಟ್ ಇಯರ್ ರಿಲೀಸ್ ಮಾಡಿದ್ವಿ. ಸೊ ಈಗ ಪ್ರೇಮಿಗಳ ಗಮನಕ್ಕೆ ಇದು ಮೂರನೇ ಸಿನಿಮಾ ಆಗಿರುತ್ತೆ. So basically I am not from this background. ವ್ಯವಸಾಯ ಕ್ಷೇತ್ರದಿಂದ ಬರ್ತಾ ನನಗೆ ಇದೊಂದು, ಅಂದ್ರೆ ನಾನು ಕಾಲೇಜಲ್ಲಿ ಇದ್ದಾಗಿಂದ ಥಿಯೇಟರ್ ಆಗಿರಲಿ, ಡ್ಯಾನ್ಸು, ಡ್ರಾಮಾ, ಸ್ಕಿಟ್ಟು ಇದೆಲ್ಲ ತುಂಬಾ ಆಸಕ್ತಿ ಇರೋದ್ರಿಂದ ಇದೊಂದು ಆಕ್ಟಿಂಗ್ ಅನ್ನೋದೊಂದು ಪ್ಯಾಷನ್ ಆಗಿ ತಗೊಂಡು ಹೋಗ್ತಾ ಇರ್ಬೇಕಾದ್ರೆ ನನಗಿಂತ ಒಂದು ಕತೆ ಬಂದಿದ್ದು ಒಂದು ಅವಕಾಶ ಅಂತ ನಾನು ಭಾವಿಸ್ತಾ ಇದ್ದೀನಿ. So yeah, so thank you.
Producer ಹಾಗೂ ಡೈರೆಕ್ಟರ್ಗೆ thank you ಹೇಳ್ತೇನೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನ್ನ ಕ್ಯಾರೆಕ್ಟರ್ ಹೆಸರು ದರ್ಶಿನಿ ಅಂತ, IT ಕೆಲಸ ಮಾಡೋ ಹುಡುಗಿ. ಸೊ ರೀಸೆಂಟ್ ಡೇಸ್ ಅಲ್ಲಿ ಅದೇ ಯಂಗ್ಸ್ಟರ್ಸ್ ಸ್ಟಡೀಸ್ಗೆ ಇರ್ಬೋದು ಅಥವಾ ಕೆಲಸಕ್ಕೆ ಹೊರಗಡೆ ಹೋಗ್ತಾರೆ. ಸೊ ಅಲ್ಲಿ ಅವರ ಮೈಂಡ್ ಡೈವರ್ಟ್ ಆಗ್ತದೆ. ಇದು ಲಿವ್ ಇನ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಂತ ಸಿನಿಮಾ. ಲಿವ್ ಇನ್ ಅಲ್ಲಿ ಇರ್ಬೇಕಾದ್ರೆ ಅದರ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು, ಎಲ್ಲ ಸಿನಿಮಾದಲ್ಲಿ ತೋರಿಸಿದ್ದಾರೆ director. So cinema October 17 release ಆಗ್ತಿದೆ. ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ.